ಜೀವನೋಪಾಯಕ್ಕೆಂದು ಸಂತೆಯಲ್ಲಿ ಕುರಿ ಖರೀದಿಸಿ ಗೂಡ್ಸ್ ವಾಹನದಲ್ಲಿ ಬರುತ್ತಿದ್ದ ರೈತರಿಗೆ ಪೊಲೀಸರು ಕಿರಿಕಿರಿ ಉಂಟು ಮಾಡಿದ್ದಲ್ಲದೆ ಗೂಡ್ಸ್ ವಾಹನದ ಚಾಲಕನ ಮೇಲೆ ಕೈ ಮಾಡಿರುವ ಪ್ರಸಂಗ ಚತುಷ್ಪಥ ರಾಷ್ಟ್ರೀಯ ಹೆದ್ದಾರಿಯ ಇಳಕಲ್ ವ್ಯಾಪ್ತಿಯಲ್ಲಿ ನಡೆದಿದೆ. ಚಾಲಕನ ಮೇಲೆ ಕೈ ಮಾಡಿದ್ದಕ್ಕೆ ಆಕ್ರೋಶಗೊಂಡ ರೈತರು ಪೊಲೀಸ್ ಪೇದೆಯ ಚಳಿ ಬೀಳಿಸಿದ್ದಾರೆ. ರೈತರು ಬಾಗಲಕೋಟೆ ಜಿಲ್ಲೆಯ ಅಮೀನಗಡ ಸಂತೆಯಿಂದ ಕುರಿ ಖರೀದಿಸಿ ಕುಷ್ಟಗಿ ಕಡೆ ಬರುತ್ತಿದ್ದಾಗ ಈ ಘಟನೆ ನಡೆದಿದೆ.
ಎದ್ರ ಸಮ್ ಬಡ್ದಿರಿ ಹೇಳ್ರ ಅದನ್ನ. ಎದ್ರ ಸಮ್ ಬಡ್ದತ್ತೇಳ, ಬಡ್ದತ್ತೇಳ, ಬಡ್ದತ್ತ, ಬಡ್ದತ್ತೇಳ. ಎದ್ರ ಸಮ್ ಬಡ್ದು ಹೇಳ. ಏ, ಎದ್ರ ಸಮ್ ಬಡ್ದ್ರಿ ಅದ್ನ ಹೇಳ್ರಿ. ಎದ್ರ ಸಮ್ ಬಡಿಬೇಕು ಮೇಡಮ್ ಅರ? ಫೈನ್ ಹಾಕ್ರಿ ನೀವು. ಎದ್ರ ಸಮ್ ಬಡ್ದ್ರಿ ನೀವು? ಬಡ್ದೈತಿ ಎದಕ್ರಿ? ಯಾರಿಗೆ ಹಚ್ಚಂದ್ರಿ? ಸರ್ಗೆ ಅಂದ ಯಾರಿಗೆ ಹೇಳ್ಬೇಕು ಹೇಳ? MLಗೆ ಅಂದ, MPಗೆ ಅಂದ, ಯಾರಿಗೆ ಅಂದ್ರಿ? ಎದ್ರ ಸಮ್ ಬಡಿಬೇಕು ನೀವು? ಬಡ್ದತ್ತೆ ಅಂದ್ರೆ ಇದ್ರ ಕಾರಣ ಈಗ ಕುಕ್ಕು ಇದು ಅಮೀನ್ಗಳಿಂದ ನಾಲ್ಕು ಸಲ ಆತ್ ಈಗ ಬರಕ. ಇದು ನಾಲ್ಕನೇ ಸಲ. ಏನ್ ಮಾಡಕ್ರಿ? ಏನ್ ದುಡ್ಕತ್ತೀರಮ್ಮ? ಏನ್ ಹೇಳ್ತೀನಮ್ಮ ನಿಮ್ ಸಲಗೆ? ಏನ್ ಮಾಡಕ್ ಹೇಳ? ಏನ್ ಮಾಡಕ್ ಹೇಳ?
ರೋಡ್ ನಿಮ್ದು.
ಈ ಲೈವ್ ಆಗಕತ್ತೈತೆ ಅದು. ಅದನ್ನೇನು ಹೇಳ್ಬೇಡ್ರಿ ನೀವು. ಎದ್ರ ಸಮ್ ಬರ್ದು ಹೇಳ ಅದನ್ನ. ಹೇಳ್ಬೇಕದು, ಹೇಳ್ಬೇಕ. ಯಾರಿಗೆ ಹಚ್ಚ ಅಂದ್ ಹೇಳ. ಈ ಲೈವ್ ಹೊಂಟೈತೆ ಅದ, ಹೇಳ್ರಿ ಈಗ. ಎದ್ರ ಸಮ್ ಬರ್ದು ಹೇಳದ್ ನಾನು. ಏ, ಒಂದಲ್ರಿ, ಐದ್ ಸಲ ಆತ್ ಈಗ ಕೊಡಕ. ಬಡ್ದೆ ಎದಕ್ ಬಡಿಬೇಕು ಹೇಳ? ಎದ್ರ ಸಮ್ ಬಡಿಬೇಕ್ರಿ? ಅಲ್ರಿ, ಅಡ್ಡ ಹಚ್ಚಿರ ಅಂದ್ರೆ ಏನ್ರ ಆದ್ರೆ ಏನ್ ಮಾಡಕ? ಅಡ್ಡ ಬಂದ್ ಹಚ್ಚಿದ್ರಂದ್ರ ಏನ್ ಮಾಡಕ?